ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Inthi nimma Shruthi. ಇವತ್ತು ನಾವು ತುಂಬಾ healthy ಆಗಿರುವಂಥ ಒಂದು ರೆಸಿಪಿ ಟ್ರೈ ಮಾಡೋಣ ಬನ್ನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ healthy ಕೂಡ. ನಾವು ಈಗ ದೇವಸ್ಥಾನಕ್ಕೆಲ್ಲ ಹೋದರೆ ಅಲ್ಲಿ ಊಟ ಮಾಡ್ತೀವಲ್ವ, ಬೂದ್ಗುಂಬಳಕಾಯಿ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಬೂದ್ಗುಂಬಳಕಾಯಿ ತೊಗೊಂಡಿದ್ದೀನಿ, ಅರ್ಧ ಬೂದ್ಗುಂಬಳಕಾಯಿ ತೊಗೊಂಡಿದ್ದೀನಿ. ಅರ್ಧ ಬೂದ್ಗುಂಬಳಕಾಯಿನ ಹಿಂದೆ ಸಿಪ್ಪೆ ಎಲ್ಲ ತೆಗ್ದು, ಹಾಗೆ ಮುಂದೆನೂ ಅಷ್ಟೇ ಫುಲ್ಲು ಅದು ತಿರುಳಿರುತ್ತಲ್ಲ, ತಿರುಳನ್ನೆಲ್ಲ ಕಟ್ ಮಾಡಿಬಿಡೋಣ. ಬೀಜನೂ ತಿರುಳನ್ನೆಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಪೀಸ್ ಮಾಡಿಟ್ಕೊಳ್ಳೋಣ. ಇದು ಆ್ಯಕ್ಚುಲಿ ವಾರಕ್ಕೆ ಎರಡು ಸಲನಾದರೂ ತಿನ್ನಬೇಕು, ಅಟ್ಲೀಸ್ಟ್ ಒಂದು ಸಲನಾದರೂ. ತುಂಬಾ ಒಳ್ಳೆಯದು, ಡೈಜೆಷನ್ ಆಗುತ್ತೆ ಚೆನ್ನಾಗೆ. ಹಾಗೆ ಮಕ್ಳಿಗೆ ಕೊಟ್ಟರೆ ಬ್ರೈನ್ ಶಾರ್ಪ್ ಆಗುತ್ತೆ ಅಂತ ಡಾಕ್ಟರ್ಸೇ ಹೇಳ್ತಾರೆ, ಬೂದ್ಗುಂಬಳಕಾಯಿನ ಚೆನ್ನಾಗಿ ತಿನ್ನಬೇಕು ಅಂತ. ಸಣ್ಣದಾಗಿ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಳ್ಳಿಕ್ಕೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಈಗ ನೀರನ್ನ ಬಿಸಿಯಾಗೋಕೆ ಬಿಡೋಣ, ಸ್ವಲ್ಪ ಬಿಸಿಯಾಗಲಿ. ಈಗ ಬಿಸಿಯಾದ ನಂತರ ಒಂದು ಎರಡು ಸ್ಪೂನಷ್ಟು ಬೇಳೆ, ತೊಗರಿಬೇಳೆ ಹಾಕ್ಕೊಳ್ಳೋಣ. ಒಂದು ಎರಡು ಮೂರು ಸ್ಪೂನಷ್ಟು ಸಾಕು. ಬೇಳೆ ಅದು ಸ್ವಲ್ಪ ಬೈಂಡಿಂಗ್ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ ಅಂತ ಬೇಳೆ ಹಾಕ್ಕೊಂಡು ಅದಕ್ಕೆ ಹಾಗೆ ನಾವು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬೂದ್ಗುಂಬಳಕಾಯಿನೂ ಹಾಕ್ಕೊಳ್ಳೋಣ. ಮಳ್ತಾ ಇದೆ ನೋಡಿ, ಇವಾಗ ಬೂದ್ಗುಂಬಳಕಾಯಿ ಹಾಕ್ಕೊಳ್ಳೋಣ. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ ಅದಕ್ಕೆ. ಅದು ತಿನ್ನುವಾಗ ಚೆನ್ನಾಗಿರುತ್ತೆ, ಉಪ್ಪು ಬೆಲ್ಲ ಎಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಬೇಯೋಕ್ಕೆ ಹಾಕ್ಕೊಳ್ಳೋಣ. ಹಾಗೆ ಸಾಲ್ಟ್ ಹಾಕ್ಕೊಬಿಡೋಣ. ಹಾಕ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕ್ಲೋಸ್ ಮಾಡೋಣ. ಒಂದು ವಿಸಿಲ್ ಆದರೆ ಸಾಕು, ಅದು ಒಂದು ವಿಸಿಲ್ಗೆ ಚೆನ್ನಾಗಿ ಬೇಯುತ್ತೆ ಅದು. ಈಗ ನೆಕ್ಸ್ಟು ರುಬ್ಕೊಳ್ಳೋಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಕಡಲೆಬೇಳೆ, ಹಾಗೆ ಒಂದು ಸ್ಪೂನ್ ಉದ್ದಿನಬೇಳೆ, ಜೀರಿಗೆ ಒಂದು ಸ್ಪೂನು, ಹಾಗೆ ಒಂದು ಸ್ಪೂನ್ ಮೆಣಸು, ಹಾಗೆ ಸ್ವಲ್ಪ ಮೆಂತ್ಯ ಹಾಕ್ಕೊಳ್ಳೋಣ. ಮೆಂತ್ಯ ಅದು ಫ್ಲೇವರೇ ಸ್ಪೆಷಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಹಾಕ್ಕೊಂಡ್ರೆ. ಬಟ್ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬರುತ್ತೆ, ಸ್ವಲ್ಪ ಹಾಕ್ಕೊಳ್ಳೋಣ. ಹಾಗೆ ಕಟ್ ಮಾಡಿಟ್ಕೊಂಡಿರೋವಂಥ ತೆಂಗಿನಕಾಯಿ ಹಾಕ್ಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ ಆದರೆ ಸಾಕು. ಹಾಗೆ ನಾನು ಖಾರಕ್ಕೆ ಖಾರ ಮೆಣಸಿನ್ಕಾಯಿ ನಾಲ್ಕೈದು ಹಾಕ್ಕೊಂಡಿದ್ದೀನಿ.
ಹಾಗೆ ಬೇಡಿಗೆ ಮೆಣಸಿನ್ಕಾಯಿ ಒಂದು ನಾಲ್ಕೈದು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ಹಾಗೆ. ಹಾಗೆ ಎರಡು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ಳೋಣ. ಧನಿಯಾ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ. ಈಗ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಿಂಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಹಾಕ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದು ಸ್ವಲ್ಪ ಕೂಲ್ ಆಗೋಕ್ಕೆ ಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಕೂಲ್ ಆದಮೇಲೆ ಫುಲ್ ಎಲ್ಲ ಹಾಕ್ಕೊಂಬಿಡೋಣ. ಫ್ರೈ ಮಾಡಿರೋದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಂ, ತುಂಬ ನೈಸ್ ಆಗೋದು ಬೇಡ, ಈ ಥರ ಆದರೆ ಸಾಕು. ಈಗ ಕುಕ್ಕರ್ ಓಪನ್ ಮಾಡೋಣ. ಬೆಂದಿದೆ, ತುಂಬ ಜಾಸ್ತಿನೂ ಬೆಂದಿಲ್ಲ, ತುಂಬ ಕಮ್ಮಿನೂ ಬೆಂದಿಲ್ಲ, ಒಂದು ಹದವಾಗಿ ಬೆಂದಿದೆ, ಕರೆಕ್ಟಾಗಿದೆ. ಈ ಕುಂಬಳಕಾಯಿನೆಲ್ಲ ಒಂದು ಸಪ್ರೇಟ್ ಮಾಡ್ಕೊಳ್ಳೋಣ. ಬರೀ ಕುಂಬಳಕಾಯಿ ಎತ್ಕೊಳ್ಳೋಣ. ಎತ್ಕೊಂಡು ಬೇಳೆ ಅದರಲ್ಲೇ ಬಿಡೋಣ. ಬೇಳೆನ ಸ್ವಲ್ಪ ಮಸಿಯೋಣ. ಅದು ಮಸಿದ್ರೆ ಅದು ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿಗಿರುತ್ತೆ ಸಾಂಬಾರು ಅಂತ. ಈಗ ಮಸ್ತಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ಳೋಣ, ಎರಡು ಸ್ಪೂನ್ ಎಣ್ಣೆ. ಹಾಗೆ ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ. ಈಗ ಮಿಕ್ಸಿನಲ್ಲಿ ರುಬ್ಬಿಟ್ಟಿದ್ದೀವಲ್ಲ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದು ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೀರು ಹಾಕಿಲ್ಲ ಅಲ್ಲ ಇನ್ನು, ಸೊ ಮಿಕ್ಸ್ ಮಾಡ್ತಾ ಇರೋಣ. ಈಗ ನೀರು ಎಷ್ಟು ಬೇಕು ಆ ಜಾರ್ನಲ್ಲೇ ಹಾಕ್ಕೊಂಡು ಆ ಮಸಾಲೆದನ್ನಲ್ಲೇ ಹಾಕಿ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳೋಣ. ಮಾಡ್ತಾನೆ ಘಮ ಘಮ ಅಂತ ಇರುತ್ತೆ. ಹಾಗೆ ಬೇಯಿಸಿಟ್ಕೊಂಡಿರೋವಂಥ ಬೂದ್ಕುಂಬಳಕಾಯಿ, ಹಾಗೆ ಜೊತೆಗೆ ನಾವು ಬೇಳೆದು ಮಸ್ತಿಟ್ಟಿದ್ದೀವಲ್ಲ ಬೇಳೆ ನೀರು, ಆ ನೀರು ಹಾಕ್ಕೊಳ್ಳೋಣ ಅದಕ್ಕೆ.
ಹ್ಞೂ ನೀವು ಹದ ನೋಡ್ಕೊಳ್ಳಿ, ಸ್ವಲ್ಪ ಜಾಸ್ತಿ ತೆಳ್ಳಗೆ ಬೇಕು ಅಂದರೆ ಒಂಚೂರು ತೆಳ್ಳಗೆ ಮಾಡ್ಕೊಳ್ಳಿ, ಬಟ್ ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಇದು. ಇವಾಗ ಏನಿದೆಯೋ ಇದೇ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರತ್ತೆ. ಚೆನ್ನಾಗಿ ಮಳ್ಳಬೇಕಿದು, ಮಳ್ಳಿಗೆ ಬಿಡೋಣ. ಬೆಲ್ಲ ಹಾಕ್ಕೊಂಬಿಡೋಣ ಸ್ವಲ್ಪ. ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ನೀರು ಹಾಕ್ಕೊಳ್ಳೋಣ. ಆವಾಗಲೇ ಹಾಕಿದ್ದೀವಿ, ಇವಾಗ ಸ್ವಲ್ಪ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಚೆನ್ನಾಗಿ ಮಳ್ಳಿಗೆ ಬಿಡೋದಣ್ಣ. ಹಾಂ ನೋಡಿ, ಈಗ ಮಳ್ತಾ ಇದೆ. ಮಾಡ್ತಾನೆ ಘಮ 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 ಅಂತ ಇರುತ್ತೆ, ಮಾಡುವಾಗಲೇ ತಿನ್ನಬೇಕು ಅನಿಸ್ತಾ ಇರತ್ತೆ. ಈಗ ರೆಡಿ ಇದೆ ಸಾಂಬಾರು. ತಟ್ಟೆಗೆ ಅನ್ನ ಹಾಕ್ಕೊಂಡು ಸಾಂಬಾರು ಹಾಕ್ಕೊಂಡು ತಿನ್ನೋಣ. ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರತ್ತೆ. ನಾನು ಮಾಡಿರೋ ಅಡುಗೆ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.